ಏನು ಅವ್ರು ದುಡ್ಡಿಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಅವ್ರ ದುಡ್ಡು ನಾವು ಹಾಕಿ ಕಟ್ತೇವೆ ಎಲ್ಲರೂ.
ಹಾಂ,
ಇಸ್ಕೊಡ್ತಾರೆ ಕೇಳಿ ಅವ್ರು ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಅಂತವ್ರೆ.
ನಾವು ಯಾರ ಹತ್ರ ಇಸ್ಕೊಡೋದಂತ?
ಹ್ಞೂ ನೀವು ಮುಂದೆ ಕಟ್ತೀರಾ ಅಂತ. ಈಗ ಅಮ್ಮಗೆ ಹುಷಾರಿಲ್ಲ, ನೀವು ದುಡಿಮೆಗೆ ಹೋಗ್ತಿಲ್ಲ, ಒಪ್ಕೊಳ್ತೇನೆ ನಾನು.
ಹಾಂ,
ಮುಂದಿನ ಅವ್ರಿಗೆ ಹಾಕಿ ಕಟ್ಟಿದ್ರೆ ಮುಂದಿನ ದಿನಗಳಲ್ಲಿ ನೀವು ಅವ್ರಿಗೆ ಕೊಡ್ತೀರಾ ಸಂಘದವ್ರಿಗೆ?
ಯಾರಿಗೆ? ಸಂಘದವ್ರಿಗೆ ನಾನು ಯಾಕೆ ಕೊಡೋಣ?
ನಿಮ್ಮ ಸಾಲ ಐತಲ್ಲ ಅಣ್ಣ, ನೀವು ಕಟ್ಟಬೇಕು.
ಸಾಲ ನಾನು ಸಾಲ ಐತೆ, ಸಾಲ ಸಂಘದಲ್ಲೇ ಐತೆ.
ಹ್ಞೂ
ಸಂಘದಲ್ಲಿ ಇರೋದು ನಾನು ಆಮೇಲೆ ಮುಂದಕ್ಕೆ ಕಟ್ಕೊತೀನಿ.
ಅದನ್ನೇ ಹೇಳಿದರೆ ಈಗ ನಾವು ಕಟ್ಕೊಂಡ್ರು ಒಂದೆಡೆ ಅವ್ರು ಏನು ಹೇಳ್ತಾರೆ ಗೊತ್ತಾ, ನೀವು ಅವ್ರು ಕೇಳ್ತಿಲ್ಲ, ನೀವು ಹಂಗೆ ಮಾಡ್ತಿಲ್ಲ ಹಿಂಗೆ ಮಾಡ್ತಿಲ್ಲ ಅಂತ.
ಹಾಂ ಹ್ಞೂ
ಈಗ ಹೋದ ವಾರ ಎಲ್ಲ ಸಂಘ ಅಬ್ಸೆಂಟ್ ಮಾಡ್ಯಾರ.
ಹ್ಞೂ
ಈಗ ಬಂದು ಕೇಳಿದ್ರೆ ತಾಲಾಗ ಒಬ್ಬೊಬ್ಬರು ಮಾತಾಡ್ತಾರೆ, ನೀವೇನು ಆ್ಯಕ್ಷನ್ನೇ ತಗೊಲಿಲ್ಲ ಹಾಗೆ ಹಿಂಗೆ.
ಹ್ಞೂ
ಪರಿಸ್ಥಿತಿ ನಮ್ಗೆ ಅರ್ಥ ಆಯ್ತದ, ಅವ್ರಿಗೆ ಅರ್ಥ ಆಯ್ತಿಲ್ಲ. ಈಗ ಅವ್ರು ಏನಂತಾರೆ ನಮ್ಗೆ ಗೊತ್ತಿಲ್ಲ, ಅವ್ರದ್ದು ಏನಾರು ಆ್ಯಕ್ಷನ್ ತಗೊಳ್ಳಿ ಅಂತಾರೆ. ಏನು ಆ್ಯಕ್ಷನ್ ತಗೊಳ್ಳಿಕ್ಕೆ ಆಗ್ತದಪ್ಪ?
ಹ್ಞೂ ನಮ್ದು ಆ್ಯಕ್ಷನ್ ತಾಳಿ ಅಂದರೆ ಇನ್ನೇನು, ನೀವು ಕಟ್ಟಕ್ಕೆ ನಾವಂತೂ ಆಗೋದಿಲ್ಲ, ನಾವಂತೂ ಆಗೋದಿಲ್ಲ ಕಟ್ಟೋಕ್ಕೆ.
ಅದಕ್ಕೆ ನಾನು ಹೇಳೋದೇನು ಗೊತ್ತಾ, ಅಲ್ಲ ನಾನು ಹೇಳೋದೇನು ಗೊತ್ತಾ, ಈಗ ಒಂಚೂರು ಸಮಸ್ಯೆ ಇದೆ ಇಲ್ಲ ಅಂತಲ್ಲ, ಅವ್ರ ಎದುರುಗಡೆ ಮಾತಾಡಿ, ನಾನು ಹುಷಾರ.
ಹ್ಞೂ ಅವ್ರ ಎದುರುಗಡೆ ನಾನು ಏನು ಮಾತಾಡೋದೇನಿಲ್ಲ, ನನಗೆ ಕಟ್ಟೋಕ್ಕಾಗಲ್ಲ.
ಹ್ಞೂ
ನಿಮ್ಗೆ ಅಷ್ಟು ಕಟ್ಟಲೇಬೇಕು ಅಂದರೆ ಈಗ ಕೋರ್ಟಿಂದ ನೋಟಿಸ್ ಕಳಿಸ್ಬಿಡಿ.
ಅಲ್ಲ ಬೇಡ, ನಮ್ಗೆ ನಾವು ಹಂಗೆ ಮಾಡೋದು.
ನಾವು ಕೋರ್ಟಲ್ಲಿ ನಾವು ಇದು ಮಾಡ್ತೀವಿ.
ಈಗ ಒಂದು ವರ್ಷ ಆಯಿತು ನಾವೇನಾದರೂ ಆ್ಯಕ್ಷನ್ ತೊಗೊಂಡ್ವಾ?
ನಾವು ಏನೇ ಇಲ್ಲ, ನಾನಂತೂ ಕಟ್ಟೋಕ್ಕಾಗಲ್ಲ ಯಾವುದೇ ಕಾರಣ.
ಅದೇ ನೀವು ಅದನ್ನು ಹೇಳಿ ಸಂಘದವ್ರಿಗೆ, ನಂಗೆ ಈಗ ಕಟ್ಟಕ್ಕೆ ಆಗೋದಿಲ್ಲ, ನಾ ದುಡಿಯತ್ತಿಂದ ಕಟ್ತೇನೆ ಅಂತ ಹೇಳಿ ಅವ್ರಿಗೆ.
ಸಂಘದಲ್ಲಿ ನಾನು ಇಲ್ಲೇ ಹೇಳ್ತಾ ಇದ್ದೀನಲ್ಲ, ನಾನು ಯಾವತ್ತೂ ಕಟ್ಟೋಕ್ಕೆ ಆಗಲ್ಲ, ಯಾವತ್ತೂ ನಾನು ಈಗ ಕಟ್ಟೋಕ್ಕಾಗಲ್ಲ.
ಅವ್ರು ಹೆಂಗೆ ಗೊತ್ತಾ ಈಗ
ಈಗ ನಂದು ಏನೇ ಇದ್ರೂ ನಂಗದು ಪರಿಸ್ಥಿತಿ ಹಿಂಗೈತೆ, ಕೋರ್ಟ್ಗೆ ಹಾಕಿ ಕೋರ್ಟಿಂದ ನಾನು ಇದು ಮಾಡ್ಕೊಂಡು ಇದು ಮಾಡ್ತೀನಿ.
ಹ್ಞೂ ಹಾಂ ಕೋರ್ಟ್ ಬೇಡ ನಮಗೆ, ನಾನು ಹೇಳೋದೇನು ಯಾಕೆ
ನನಗೆ ಕೋರ್ಟೇ ಬೇಕು, ಕೋರ್ಟ್ಗೆ ಹಾಕಿ, ಕೋರ್ಟ್ಗೆ ಹಾಕಿ ಕೋರ್ಟಲ್ಲಿ ನಾನು ಕಟ್ತೀನಿ.
ಬೇಕಾ ಏನಣ್ಣ ಇದೊಂದು ವಿಷಯ. ಎಲ್ಲ ಯೋಜನೆಯನ್ನ ಜಾರಿಗೆ ತಂದವರೇ ನೀವು, ಯೋಜನೆ ಸಂಘ ಸ್ಟಾರ್ಟಿಂಗ್ ತಂದು ಸಂಘ ಮಾಡಿದವರೇ ನೀವು, ನೀವೇ ಅಭಿಮಾನಿ ಇಲ್ಲ ಅಂತ ಹೇಳಿದ್ರೆ
ಒಂದು ವಿಷಯನ ಯಾವುದು? ಹ್ಞೂ, ನಾವು ಸಂಘ ಮಾಡ್ದೋ, ಆದರೆ ನಾವು ಅದರಲ್ಲಿ ಸುಮಾರು ಪ್ರಾಬ್ಲಮ್ ಅವೆ.
ಏನು ಪ್ರಾಬ್ಲಮ್ ಅವೇ?
ಪ್ರಾಬ್ಲಮ್ ಅಂದರೆ ನಾವು ಉಳಿತಾಯ ಕಟ್ಟಿದ್ದರಿಂದ ನಮ್ಗೆ ಲೆಕ್ಕ ಇದೆಯಾ?
ಹ್ಞೂ ಇದೆ, ನಿಮ್ಮ ನಿರ್ಣಯ ಪುಸ್ತಕದಲ್ಲಿ ಇದೆ.
ಎಲ್ಲಿ ನಮ್ಮ ನಿರ್ಣಯ ಬುಕ್ಸ್ದಲ್ಲ, ಪಾಸ್ಬುಕ್ಕಲ್ಲಿ ಬೇಕು ನಮಗೆ, ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಪಾಸ್ಬುಕ್ಕಲ್ಲಿ ಬೇಕು.
ಹ್ಞೂ ಹಾಂ ಬ್ಯಾಂಕ್ ಸ್ಟೇಟ್ಮೆಂಟಲ್ಲೇ ಐತೆ.
ಹಾಂ, ಅವತ್ತಿಂದ ನಮಗೆ ಬೇಕು ಲೆಕ್ಕ ಕೊಡ್ತೀರಾ?
ಹಾಂ ಹೇಳ್ತೇವೆ ಹೇಳ್ತೇವೆ.
ಲೆಕ್ಕ ಬಾಕಿ ಯಾವ ಬ್ಯಾಂಕಿಂದು ನಾವು ದುಡ್ಡು ತಗೊಂಡಿದ್ದೀವೋ, ಕರ್ನಾಟಕ ಬ್ಯಾಂಕಲ್ಲಿ ಪಾಸ್ಬುಕ್ ಕೊಡಿ, ಕರ್ನಾಟಕ ಬ್ಯಾಂಕಲ್ಲಿ ಪಾಸ್ಬುಕ್ ಕೊಡಿ.
ಹಾಂ ಕರ್ನಾಟಕ ಬ್ಯಾಂಕ್. ಹಾಂ ಪಾಸ್ ಪುಸ್ತಕ ಫಾರ್ ಮೆಂಬರಿಗೆ ಕೊಡ್ಲಿಕ್ಕಾಗಲ್ಲ. ಈಗ ನಿಮ್ಮ ಮಂತ್ಲಿ ಹಾಂ ಗ್ರೂಪಿಗೆ ಮಂತ್ಲಿ ಸ್ಟೇಟ್ಮೆಂಟ್ ಇದೆ ಅಲ್ವಾ?
ನಂಬರ್ಗೆಲ್ಲ ಗ್ರೂಪಿಗೆ ಕೊಡಿ, ಗ್ರೂಪ್ ಐಡಿ ಕೊಡಿ. ಮಂತ್ಲಿ ಸ್ಟೇಟ್ಮೆಂಟ್ ಆ ಬುಕ್ಕಲ್ಲಿ ನಮಗೆ ಬೇಡ,
ಅಲ್ಲ ತಿಂಗಳು ನಿಮ್ಗೆ ಏನೇನು ಐತದ ಎಲ್ಲ ಅಲ್ಲೇ ಇರ್ತದೆ.
ಆ ಬುಕ್ಕಲ್ಲಿ ಅದರ ಬುಕ್ಕಲ್ಲಿ ನಮಗೆ ಬೇಡ, ಬುಕ್ಕಲ್ಲಿ ನಮಗೆ ಬೇಡ.
ಹ್ಞೂ
ನಮಗೇನಿದ್ರು ನಮಗೆ ಪಾಸ್ಬುಕ್ಕಲ್ಲಿ ಎಂಟ್ರಿ ಆಗಿ ನಮ್ಮದು ಅವತ್ತು ಉಳಿತಾಯ ನಾವು ಇವಾಗ ಸ್ಟಾರ್ಟಿಂಗ್ ಕಟ್ಟಿದ್ವಲ್ಲ, ಆ ಕಟ್ಟಿದ ಡೇಟಿಂದಲೂ ಇಲ್ಲಿವರೆಗೂ ಉಳಿತಾಯ ದುಡ್ಡು ನಮಗೆ ಸಾಲ ಅವತ್ತಿಂದ ಏನೇನು ಸಾಲ ತಗೊಂಡಿದ್ದೀವಿ, ಏನೇನು ಮರುಪಾವತಿ ಕಟ್ಟಿದ್ದೀವಿ, ಆಮೇಲೆ ಎಲ್ಲ ಲೆಕ್ಕನೂ ಪ್ರತಿಯೊಂದು ಬೇಕು ನಮಗೆ.
ಹ್ಞೂ ಕೊಡ್ತೇನೆ ನಾನು, ಬನ್ನಿ ಬೆಳಗೊಳಕ್ಕೆ ಹೋಗೋಣ.
ಇನ್ಸೂರೆನ್ಸ್ ಬಾಂಡು ಆಗ್ಲದ್ದು ಎಲ್ಲ ಬೇಕು.
ಹಾಂ ಎಲ್ಲ ಕೊಡ್ತೇನೆ ಬನ್ನಿ, ಎಲ್ಲ ಕೊಡ್ತೇನೆ.
ಹ್ಞೂ, ಪ್ರತಿಯೊಂದು ಕೊಡು.
ಹ್ಞೂ ಬನ್ನಿ ಬೆಳಗೊಳ ಆಫೀಸಿಗೆ ಹೋಗುವ ಎಲ್ಲ.
ನಾವು ಬೆಳಗೊಳ ಆಫೀಸ್ಗೆ ನನಗೆ ಬರೋಣ,
ಹಾಂ ನಮ್ಮ ಇರೋದು ಮೇನ್ ಅಲ್ಲೇ ಅಲ್ವಾ ಆಫೀಸಲ್ಲೇ?
ಅಲ್ಲ, ನನಗೆ ಬೆಳಗೊಳ ಆಫೀಸಲ್ಲಿ ನಂಗೆ ಬಂದು ಸಂಘ ಮಾಡಿದ್ನಾ, ಇಲ್ಲ ಬೆಡ್ತಳ್ಳಿಲಿ ಬಂದು ನೀವು ಸಂಘ ಮಾಡಿದ್ರ?
ಅಲ್ಲ, ಬೆಡ್ತಳಿಯಲ್ಲಿ ನಾವು ಮಾಡಿದ್ದೀವಿ. ನಿಮಗೆ ಪಿಕ್ಚರ್ ಬೇಕಂದ್ರೆ A to Z ಅಲ್ಲಿ ಸಿಗ್ತದೆ ಅಂತ.
ಮತ್ತು ನಾವು A to Z ನನಗೆ ಅಲ್ಲಿಗೆ ಬೇಕಾಗಿಲ್ಲ. ನಾನು ಸಂಘ ಓಪನ್ ಮಾಡಿದ್ದು ಇಲ್ಲಿ, ಸಂಘ ಓಪನ್ ಮಾಡಿದ ಜಾಗಕ್ಕೆ ತಂದು ಕೊಡ್ಬೇಕಲ್ವಾ?
ಹ್ಞೂ. ಅಲ್ಲ, ನಿಮ್ಮದು ಹಂಗಂದ್ರೆ ಆಗ್ತದ ಇವ್ರೆ?
ಹ್ಞೂ, ಸಂಘ ಓಪನ್ ಮಾಡಿದ ಜಾಗಕ್ಕೆ ತಂದು ಕೊಡ್ಬೇಕಲ್ವಾ?
ನೋಡಿ, ಒಬ್ಬರಿಂದ ಇಡೀ ಸಂಘ ಹಾಳಾಗಬಾರ್ದು ಅಲ್ವಾ?
ಒಬ್ಬರಿಂದ ಸಂಘ ಹಾಳಾದ್ ಬೇಡ.
ಅಲ್ವಾ? ನೀವು ಒಂದು ಏನಾದರೂ ಸಜೆಷನಿಗೆ ಬರ್ಬೇಕು.
ನಾನು ಸಜೆಷನ್ಗೆ ಹೇಳ್ತೇನೆ, ನಾನು ಕಟ್ಟೋಕ್ಕಾಗಲ್ಲ, ನಾನು ಕಟ್ಟೋಕ್ಕಾಗಲ್ಲ.
ಈಗ ಕಟ್ಟಕ್ಕಾಗಲ್ಲ, ನಾವೇ ನಿಮಗೆ ಕಟ್ಟಿ ಅಂತ ನಾವು ಒತ್ತಡ ಹಾಕಲ್ಲ. ನೀವು ಸಂಘದವ್ರಂತಲ್ಲಿ ಬಂದು ನಂಗೆ ಈಗ ಆಗೋದಿಲ್ಲ ಅಣ್ಣ, ನಾನು ಕಟ್ತೀನಿ, ನನಗೆ ಟೈಮ್ ಬೇಕು, ನಿಮ್ಮದು ನೀವು ಕಟ್ಕೊಂಡು ಹೋಗಿ ಅಂತ ಹೇಳಿ. ಅವ್ರು ಏನಂತಾರ ಕೇಳಿ ಹೇಳ್ತೀನಿ.
ಅವ್ರದ್ದು ನಾನು ಕಟ್ಕೊಂಡು ಹೋಗಿ ಅಂತ ನಾನೇ ಕೇಳೋಣ?
ಅವ್ರು ಏನು ಹೇಳ್ತಾರೆ ಗೊತ್ತಾ?
ಹ್ಞೂ
ಮುಂದಿನ ದಿನಗಳಲ್ಲಿ ನಾವು ಈಗ ಕಟ್ಟಿ ಕ್ಲಿಯರ್ ಮಾಡ್ತೀವಿ, ನಮ್ಮ ದುಡ್ಡಲ್ಲೇ ನೀವು ಅವ್ರು ಕಟ್ಟಿಸ್ಕೊಂತೀರಿ ಅಂತ ನಿಂತವ್ರೆ.
ಹ್ಞೂ ಅದು ಅವ್ರು ಇದು ನಾನು ಇಲ್ಲ, ನಂದು ಏನು ಹೇಳ್ತಾ ಇರೋದು ಗೊತ್ತಾ, ನನ್ನ ಇದಕ್ಕೆ ನಾನು ಹೇಳ್ತಾ ಇದ್ದೀನಿ ಕಟ್ಟೋಕ್ಕಾಗಲ್ಲ ಅಂತಲೇ. ನನಗೆ ಆ ಕಟ್ಟಲಿಸ್ಲೇಬೇಕು ನನ್ನ ಇದು ಮಾಡೋದಾದ್ರೆ ನನಗೆ ಕೋರ್ಟ್ಗೆ ಇದು ಮಾಡಿ, ಕೋರ್ಟಲ್ಲಿ ನನಗೆ ನಮ್ಮ ಅಮ್ಮಂದು ಪರಿಸ್ಥಿತಿ ತೋರಿಸ್ತೀನಿ, ಮಾಡ್ತೀನಿ. ಅಲ್ಲಿ ಏನು ಕೇಳಬೇಕು ಅದು ಕೋರ್ಟಲ್ಲಿ ಕೇಳ್ತೀನಿ. ಅಲ್ಲಿಗೆ ಕಟ್ಟಿಸ್ಕೊಳ್ಬೇಕು ಅವ್ರು ಕಟ್ಟಿಸ್ಕೊಳ್ಳಿ, ಆ ಥರ ಕೋರ್ಟಲ್ಲೇ.
ಹ್ಞೂ, ಹಂಗಲ್ಲ ನಾನು ಹೇಳ್ತಾ ಇರೋದು, ಒಬ್ಬರಿಂದ ಇಡೀ ಸಂಘ ಹಾಳಾಗಬಾರ್ದು, ನೀವು ಒಂಚೂರು ಬಂದು ಮಾತಾಡಿ ಅಂತ ಹೇಳ್ತಾ ಇರೋದು.
ನಾನು ಮಾತಾಡೋದು ಎಲ್ಲೂ ಬರೋಲ್ಲ, ಎಲ್ಲಿ ನಾನು ಎಲ್ಲೂ ಬರೋಲ್ಲ.
ಏಕೆ?
ನಂದೇನಿದ್ರು ನನಗೆ ಇರೋದು ಹೇಳ್ತಾ ಇದ್ದೀನಿ. ಈ ಪರಿಸ್ಥಿತಿ ನಮ್ಮ ಹೆಂಗೈತೆ, ನಮ್ಮ ಪರಿಸ್ಥಿತಿ, ನಮ್ಮ ಅಮ್ಮಗೆ ಹುಷಾರಿಲ್ಲದ ಪರಿಸ್ಥಿತಿ ಹಿಂಗಿದ್ದೀವಿ. ಅದರಲ್ಲಿ ನಾವು ಏನಾದರೂ ಆಗ್ಲಿಂದ ಕಟ್ಟಿರ್ಬೇಕಾದ್ರೆ ನಮಗೆ ಯಾವುದೇ ಟ್ರೀಟ್ಮೆಂಟ್ ಆಗಿ ಬರಲಿಲ್ಲ. ಉಳಿತಾಯ ದುಡ್ಡಾಗಲಿ, ನಮಗೆ ಇನ್ಸೂರೆನ್ಸ್ದಾಗಲಿ, ನಮಗೆ PRKದಾಗಲಿ ಎಲ್ಲ ಪ್ರತಿಯೊಂದು ಲೆಕ್ಕ ಬೇಕು. ನಮಗೆ ಪ್ರಾಬ್ಲಮ್ ಇವೆ.
ಅಲ್ಲ, ನಿಮ್ಗೆ ಎಲ್ಲ ಲೆಕ್ಕನೂ ಇರ್ತದಣ್ಣ, ಎಲ್ಲ ಲೆಕ್ಕದ ಬೇಕಾದ್ರೆ ನೀವು ಒಂದ್ಸರಿ.
ಲೆಕ್ಕದಲ್ಲಿ ಅಲ್ಲಿ ಅವತ್ತಿಂದ ಲೆಕ್ಕ ಹಾಕೋದ್ರೆ ನಮಗೆ ದುಡ್ಡು ಲೆಕ್ಕ ಹಾಕೋದ್ರೆ ನಾವು ಜಾಸ್ತಿ ಕಟ್ಟಿದ್ದೀವಿ,
ಈಗ ಲಕ್ಷದ ಮತ್ತು 1.5 ಲಕ್ಷದ ಎಲ್ಲಿದೆ ದುಡ್ಡು?
ಜಾಸ್ತಿ ಕಟ್ಟಿದ್ದೀವಿ. ಅಲ್ಲಿ ಅವತ್ತಿಂದ ಲೆಕ್ಕ ಹಾಕೋದ್ರೆ ನಾವೇ ಜಾಸ್ತಿ ಕಟ್ಟಿದ್ದೀವಿ.
ನಾವು ಕಟ್ಟಕ್ಕಾಗದೆ ಸುಮ್ಮನೆ ಹಂಗೆ ಹಿಂಗೆ ಅಂತ ಸುಳ್ಳು ಅಪರಾಧನೆ ಆಗಬಾರ್ದು.
ಸುಳ್ಳು ಅಪರಾಧನೆ ಅಂತಲ್ಲ, ನನಗೆ ಅವತ್ತಿಂದಲೂ ಲೆಕ್ಕದ್ದು ಪಾಸ್ಬುಕ್ಕಲ್ಲಿ ಎಂಟ್ರಿ ಬೇಕು.
ಹಾಂ, ಬನ್ನಿ ಬೇಕಾದ್ರೆ ಬೆಳಗೊಳ ಆಫೀಸಿಗೆ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡೋಗಿ ಎಲ್ಲ ತೋರಿಸ್ತೇನೆ ನಿಮಗೆ ಬೇಕಾದ್ರೆ.
ನಾನು ಅಲ್ಲಿ ಬೇವಕ್ಕೆ ಯಾಕೆ ಬರೋಣ? ನಾವು ಅಲ್ಲಿಗೆ ಯಾಕೆ ಬರೋಣ? ನಾನು ಅಲ್ಲಿಗೆ ಯಾಕೆ ಬರೋಣ?
ಅಲ್ಲ, ಈಗ ಜಾಲತಾಣದಲ್ಲಿ ಹರಿದಾಡ್ತೈತೆ, ಒಬ್ಬ ವ್ಯಕ್ತಿ ಬೇಡಿದ್ದಾನೆ ಅಂತ.
ಜಾಣ ತಳದಲ್ಲಿ ಅರ್ಧಾರೋದು ಅದು ಬೇಕಲ್ಲ.
ಅಲ್ಲ, ಒಳ್ಳೇದನ್ನು ಸ್ವೀಕಾರ ಮಾಡಬೇಕು ನಾವು, ಕೆಟ್ಟದ್ದನ್ನು ಸ್ವೀಕಾರ ಮಾಡೋದಲ್ಲ.
ನಾವು ಕೇಳೋದು, ನಾವು ಒಳ್ಳೇದನ್ನೇ ಸ್ವೀಕಾರ ಮಾಡ್ತಾರ.
ಈಗ ಅಷ್ಟು ಬಡ್ಡಿ ಹಿಂಗ ಬಡ್ಡಿ ಅಂತ, ಅಷ್ಟು ಬಡ್ಡಿ ಹಂಗಿದೆಯಾ ಧರ್ಮಸ್ಥಳ?
ಬಡ್ಡಿ ಇದೆ, ಐತೆ, ಇದೆ ಇದೆ 16%, 18% ಈಗೆಲ್ಲ ಬಡ್ಡಿ ಇದೆ.
ಇದೆಯಾ? ಎಷ್ಟು ಪರ್ಸೆಂಟ್ ಇದೆ? 14% ಕಡಿತರ ದರದಲ್ಲಿ ನಮ್ದು ಬಡ್ಡಿ ಇರೋದು.
ಬಡ್ಡಿ ಜಾಸ್ತಿ ಇದೆ, ಬಡ್ಡಿ ಜಾಸ್ತಿ ಇದೆ.
ಸಾಧ್ಯನೇ ಇಲ್ಲ ಅಣ್ಣ. ನೀವು ಎಷ್ಟು ಕಟ್ಟಿದ್ದೀರಿ? ನಿಮ್ಮದನ್ನೇ ಲೆಕ್ಕಾಚಾರ ಹಾಕೊಳ್ಳಿ, ಬೇರೆದಲ್ಲ.
ನಮಗೆ ಪಾಸ್ಬುಕ್ಕೇ ಕೊಟ್ಟಿಲ್ವಲ್ಲ, ಎಷ್ಟು ಲೆಕ್ಕಾಚಾರ ಹಾಕೋದು?
ಪುಸ್ತಕ ಇಲ್ವಣ್ಣ?
ನಾನು 1300, 1400 ಹಿಂಗೆಲ್ಲ ಕಟ್ಟಿದ್ದೀನಿ.
ಪುಸ್ತಕ ಇಲ್ವಾ? ಹ್ಞೂ, ಪುಸ್ತಕನೇ ಇಲ್ವಾ? ಪುಸ್ತಕನೇ ಇಲ್ವಾ?
ಪುಸ್ತಕ ನನಗೆ ಬೇಡ, ಪಾಸ್ಬುಕ್ ಬೇಕು ನನಗೆ.
ಆಹಾ, ನಮಗೆ ದಾಖಲೆ ಕಣ್ಣು ಎದುರುಗಡೆನೆ ಕಾಣ್ತವೆ.
ಅದನ್ನು ಈ ಬುಕ್ಕಲ್ಲಿ ನನಗೆ ಅಂಗಡಿ ಚೀಟಿ ಬುಕ್ಕು ಬೇಡ ನಮಗೆ.
ಅಂಗಡಿ ಚೀಟಿ ಯಾಕೆ?
ಇದೇನು ನಮ್ಗೆ ಇದು ಬೇಡ, ನಂಬರು ಇದೆ, ಅದರಲ್ಲಿ ಏನು ಲೆಕ್ಕ ನಮ್ಗೆ ಅರ್ಧ ಕಂಪೀಜ್ ಆಯ್ತೈತೆ, ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಲೆಕ್ಕ ಕಂಪೀಜ್ ಆಯ್ತೈತೆ, ಅದು ನಮ್ಗೆ ಬೇಡ.
ಪ್ರತಿದಿನ ಈಗ ಮೆಂಬರ್ ವೈಸ್ ಬರ್ತತಿ. ಹ್ಞೂ,
ನಮಗೆ ಏನು ನಾವು ಇದು ಮಾಡಿದ್ವೋ, ಸಂಘ ಸೇರಿದ್ವೋ ಅವತ್ತಿಂದ ಇವತ್ತುವರೆಗೂ ಬೇಕು. 2013ರಲ್ಲಿ ಡೇಟ್ ಐತೆ, ಆ ಡೇಟಿಂದಲೂ ನಮಗೆ ಲೆಕ್ಕದ ಬೇಕು.
ನೀವು ಆಫೀಸಿಗೆ ಒಂದ್ಸರಿ ಬಂದುಬಿಟ್ರೆ ಎಲ್ಲ ಡೌಟ್ಸ್ ಕ್ಲಿಯರ್ ಮಾಡಿ ಕೊಡ್ತೇವೆ.
ಅವತ್ತಿಂದ ನಾನು ಆಫೀಸಿಗೆ ಬರೋಕೆ ಬರೋಣ? ನನಗೆ ಆಫೀಸಲ್ಲಿ ಬೇಡ, ನಾನು ಯಾಕೆ ಆಫೀಸಿಗೆ ಬರೋಣ?
ಏಕೆ? ಈಗ ಎಲ್ಲನೂ ತಂದು ನಾವು ಸಿಸ್ಟಮ್ ತಂದು ಹೇಳಲಿಕ್ಕೆ ಆಗಲ್ಲ ನಿಮಗೆ.
ಸಿಸ್ಟಮ್ ಸಂಘದಲ್ಲಿ ನೀವು ಅವತ್ತು ಮಾಡಿದಾಗ ನಮ್ದು ಎಲ್ಲ ಪ್ರೂಫ್ ತಗೊಂಡು ಅವತ್ತು ಸಂಘ ಓಪನ್ ಮಾಡಿದ್ದು ತಾನೆ.
ಹೌದು.
ಅವತ್ತಿನ ಪ್ರೂಫಿಂದ ಎಲ್ಲ ಬುಕ್ ಇರ್ತದೆ ತಾನೆ. ಅವತ್ತು ಸಂಘ ಓಪನ್ ಆಗಿದ್ದ ದಿವಸದಿಂದಲೇ ಬ್ಯಾಂಕ್ ಇರ್ತದೆ.
ಈಗ ಬ್ಯಾಂಕ್ ಚೇಂಜಸ್ ಅದು. ಫಸ್ಟಿಗೆ ನಿಮ್ಮದು ಯೂನಿಯನ್ ಬ್ಯಾಂಕ್ ಇತ್ತು, ಈಗ ಕರ್ನಾಟಕ ಬ್ಯಾಂಕ್ ಆಯಿತು. ಸಂಧ್ಯಾ, ಹಾಂ,
ಹಲೋ ಮೇಡಮ್, ಟೈಮ್ ಆಯ್ತು, ಅಬ್ಸೆಂಟ್ ಮಾಡ್ತಾರಂತೆ.
ಬರ್ತಾ ಇದ್ದಾರ ನೋಡಿ, ನಾನು ಇಲ್ಲೇ ಇದ್ದೇನೆ. ನೀವು ಅಬ್ಸೆಂಟ್ ಮಾಡೋದೇ ಒಂದು ದೊಡ್ಡ ಸಂತಿ ನಿಮ್ಮದು. ಇಲ್ಲಿ ಸ್ಥಳೀಯ ಏನು ಸಮಸ್ಯೆ ಆಗಿದೆ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಬಂದ್ರು ಅಲ್ಲಿರಿ ನಾಗರತ್ನ. ಒಂದು ನಿಮಿಷ ಇರಿ.
ಹ್ಞೂ.